Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ ಅಂದರೆ ನನ್ನ ವಿಡಿಯೋ ಯಾವ ದೇಶದಿಂದ ನೋಡ್ತಾರ ಹಾಗೆ ಬೋರಗಿ ಶ್ರೀಗಳಿಂದ ಆಶೀರ್ವಾದ ಪಡೆದುಕೊಂಡ ಕ್ಷಣನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋವನ್ನು ಕೊನೆಯವರೆಗೆ ಸ್ಕಿಪ್ ಮಾಡದೆ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಆಯಿ, ನಮ್ಮ ಅತ್ತಿ, ನಮ್ಮ ಮಮ್ಮಿ ಎಲ್ಲರೂ ಊರಾಗ ಹೊಂಟಾರಿ. ಮುತ್ಯಾರ ಆಶೀರ್ವಾದ ಮಾಡ್ಕೊಂಡ್ ಬರಕತ್ತ. ನೋಡ್ರಿ, ಈಗ ಊರಾಗ ಹೊಂಟಾರಿ.
ಊರಾಗ ಹೊಂಟಾರಿ. ಬನ್ನಿ ಫ್ರೆಂಡ್ಸ, ಊರಾಗ ಮತ್ತು ನೆಕ್ಸ್ಟ್ ಸಿಗೋಣ. ಏನೆಲ್ಲ ಟೈಮ್ ನೋಡ್ರಿ, ಈಗ ಎಂಟೂವರೆ ಆಗ್ಯದ್ರಿ ಫ್ರೆಂಡ್ಸ. ಎಂಟೂವರೆಯಿಂದ ನಾವು ಕೂಡ ತೋಟದಿಂದ ಬೋರಗಿ ಶ್ರೀಗಳು ಬಂದಾರಂದ್ರೆ ಅವರ ಆಶೀರ್ವಾದ ತೊಗೊಳ್ಬೇಕಂತೇಳಿ ಈಗ ಗುಡಿಗೆ ಹೊಂಟೀವಿ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಗೊಲ್ಲಾಳೇಶ್ವರ ನಮ್ಮ ಬಂದಾಳದಲ್ಲಿ ಊರು ಹೊರಗೆ ಅದಾರೆ ಗೊಲ್ಲಾಳೇಶ್ವರ ಗುಡಿ. ಹೊರಗಿನ ಗುಡಿ, ಒಳಗಿನ ಗುಡಿ ಅಂತ ಎರಡು ಗುಡಿ ಅದಾವ್ರಿ ಫ್ರೆಂಡ್ಸ. ಒಂದು ಊರಲ್ಲಿ ನಡು ಊರಲ್ಲಿ ಅದಾರಿ, ಇನ್ನೊಂದು ಊರು ಬಿಟ್ಟು ತುಂಬಾ ಅಂದ್ರೆ ಅಷ್ಟು ದೂರ ಏನು ಆಗಂಗಿಲ್ಲ ರೀ, ಹೊಸೂರು ಅಂತ ಅದ ರೀ. ಹೊಸೂರು ಬಲ್ಲಿ ಒಂದು ಗೊಲ್ಲಾಳೇಶ್ವರ ಗುಡಿ ಅದ ರೀ. ಕಾಣಿಸ್ತಾ ಇರ್ಬೋದು ನೋಡಿ ನಿಮ್ಗೆ. ಸೇಮ ಗೊಲ್ಗೇರಿಯಲ್ಲಿ ಯಾವ ರೀತಿ ಕಟ್ಟಡ ಇದೆ ಅದೇ ರೀತಿನೇ ಅದ ರೀ ಫ್ರೆಂಡ್ಸ. ನಾವು ಕೂಡ ಇಲ್ಲಿ ಬಂದ ಭಕ್ತ ಅಂದ್ರೆ ಬಂದ ಜನಕ್ಕೆ ರೀ ವ್ಯವಸ್ಥೆ ಮಾಡಿದ್ದಾರೆ ಫ್ರೆಂಡ್ಸ. ಇಲ್ಲಿ ಬೋರಗಿ ಶ್ರೀಗಳು ಬರ್ತಾರೆ, ಪಾದಯಾತ್ರೆ ಹೊಂಟಾರ ಅಂಥೇಳಿ ನಮ್ಮೂರನ ಜನ ಶ್ರೀಗಳಿಗೆ ವ್ಯವಸ್ಥೆ ಮಾಡಿದರು. ಮಧ್ಯಾಹ್ನನೇ ಬಂದಾರೆ ಫ್ರೆಂಡ್ಸ ನಮ್ಮೂರಿಗೆ. ಆದ್ರೆ ನಮ್ಗೆ ಆ ಟೈಮಲ್ಲಿ ಗೊತ್ತಿರಲಿಲ್ಲ ಕೂಡ, ನಾವು ಹೋಗೋಕ್ಕಾಗಲಿಲ್ಲ. ಕುಂಭ ಕಳಸ ಮೆರವಣಿಗೆಯಿಂದ ಶ್ರೀಗಳನ್ನು ನಮ್ಮೂರಿಗೆ ಬರಮಾಡಿಕೊಂಡು ಹಾಗೆ ಅವರ ಆಶೀರ್ವಾದ ತಗೊಂಡು ಎಲ್ಲ ಶ್ರೀಗ ಎಲ್ಲ ಜನರು ಈಗ ನೋಡ್ರಿ, ನಾವು ಕೂಡ ನಮ್ಗೆ ಈಗ ಗೊತ್ತಾಯಿತು ಶ್ರೀಗಳು ರಾತ್ರಿ ಗೊಲ್ಲಾಳೇಶ್ವರ ಗುಡಿಯಾಗ ಸಿಗ್ತಾರಂತೇಳಿ ನಾವು ಕೂಡ ಗೊಲ್ಲಾಳೇಶ್ವರ ಗುಡಿಗೆ ಬಂದೀವಿ ನೋಡ್ರಿ. ಗೊಲ್ಲಾಳೇಶ್ವರ ಗುಡಿಯಾಗ ಶ್ರೀಗಳ ಆಶೀರ್ವಾದ ಪಡ್ಕೋಬೇಕಂತೇಳಿ ನಾವು ಕೂಡ ಒಳಗೆ ಗರ ಗೊಲ್ಲಾಳೇಶ್ವರ ಗುಡಿಗೆ ಬಂದು ಆಶೀರ್ವಾದ ಅಂದರೆ ನಮಸ್ಕಾರ ಮಾಡ್ಲಕತ್ತೀವ್ರಿ ಇಲ್ಲಿ.
ಜ್ಞಾನ ಸಂದೇಶವನ್ನು ದಯಪಾಲಿಸತಕ್ಕಂಥ ವೇದಮೂರ್ತಿ ಬಲ್ಕೈ ಮಹಾಸ್ವಾಮಿಗಳಿಗೆ ಅನಂತ ಧನ್ಯವಾದಗಳು. ಈಗ ಸ್ವಲ್ಪ ಕಾರ್ಯಕ್ರಮದಲ್ಲಿ ವ್ಯತ್ಯಾಸ. ಈಗ ಎಲ್ಲ ಪ್ರಸಾದ ಮಾಡಿರ್ತಕ್ಕಂಥ ಸಕಲ ಭಕ್ತಾದಿಗಳೆಲ್ಲರೂ ಏನ್ ಮಾಡ್ತಾರ, ನಿಮ್ಗೆಲ್ಲರಿಗೂ ಪ್ರಸಾದ ಮಾಡಿಸ್ತಾರ. ಮತ್ತೆ ಅವರು ತಮ್ಮ ತಮ್ಮ ಕಾರ್ಯಭಾವನೆಯಾಗಿ ಹೋಗ್ಬೇಕಾಗ್ತದ. ದಯಮಾಡಿ ಎಲ್ಲ ಮಾತಾ ಭಗಿನಿಯರು ತಮ್ಮ ಪ್ರಸಾದ ವ್ಯವಸ್ಥೆ ಮಾಡೋದಿಗೆ ದಯವಿಟ್ಟು ಮುಂದೆ ನೀವು ಬೇಕು ಅಂದ್ರೆ ಕಾರ್ಯಕ್ರಮ ಮಾಡಂದ್ರೆ ನಮ್ಮೆಲ್ಲ ಮಹಾರಾಜರವರು ಅಪ್ಪಣೆ ಕೊಟ್ಟರು ಮತ್ತೆ ಕಾರ್ಯಕ್ರಮ ಮಾಡಮಿ. ಈಗ ಮೊದಲು ಪ್ರಸಾದ ವ್ಯವಸ್ಥೆ ಮಾಡಿ ಎಲ್ಲ ನಮ್ಮ ಕಾರ್ಯಕರ್ತರು ಪ್ರಸಾದ ಮಾಡಿಕೊಂಡು ಕಾಯ್ಕೊಂಡು ಕೂತಾರ. ಮತ್ತೆ ಈಗ ಒಂದಷ್ಟು ಮಂದಿ ಹೋಗೋರು ಹೋಗ್ಲಿಕ್ಕಂತಾರಂತ ಪ್ರಸಾದ ಮಾಡಿ ಹೋಗ್ರಿ ಅಬ್ಬರೇ. ದಯಮಾಡಿ ಪ್ರವಚನ ಕಾರ್ಯಕ್ರಮ ಮೊಟಕುಗೊಳಿಸ್ಲತ್ತಾರ. ಅವ್ರದ್ದು ಕರಿಯಾದ ಮಾಡಿದ ಪ್ರಸಾದ ಉಂಡ್ರೆ ಚಂದಲ್ಲ, ಮಾಡಿದ ಪ್ರಸಾದ ವೇಸ್ಟ್ ಮಾಡಿ ಚಂದಾಗಲ್ಲ. ಹಾಗಾಗಿ ಹೈರಾಣಾಗಿ ಬಂದಿರಿ, ಪ್ರಸಾದ ಮಾಡ್ರಿ. ಪ್ರಸಾದ ಮಾಡಿದ್ಮೇಲೆ ನಿಮಗೆ ಹೆಂಗೆ ಇಷ್ಟ ಇರ್ತದ ಹಂಗೆ ಕಾರ್ಯಕ್ರಮ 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 ಮಾಡ್ರಿ. ಹಾಡಂಗಿದ್ರೆ ಹಾಡಕತ್ರ ಮತ್ತು ಏನು ಅವಕಾಶ ಮಾಳಿಂಗಪ್ಪ ನಿಮ್ಗೆ ಹೆಂಗೆ ಬುದ್ಧಿ ಕೊಡ್ತಾನ ಹಂಗೆ ಮಾಡಮಂತ. ಈಗ ಎಲ್ಲರೂ ಪ್ರಸಾದಕ್ಕೆ ವ್ಯವಸ್ಥೆ ಮಾಡ್ಯಾರ, ಪ್ರಸಾದಕ್ಕೆ ದಯಮಾಡಿಸ್ರಿ. ಎಲ್ಲ ಮಾತಾ ಬಗ್ಗಿನವರು ಪ್ರಸಾದ ಮಾಡಬೇಕು.
ಬಂದಾಳದ ಭಕ್ತರ ಬಂದಾಳದ ಭಕ್ತರ ಮನಾನಂದದ ಪ್ರಸಾದ ಸಂತಸದಿಂದ ಸ್ವೀಕಾರ ಮಾಡಿ ಅವ್ರಿಗೆ ಶಾಂತಿ, ಊರಿಗೆ ಈ ಊರಿಗೆ ಶಾಂತಿಯನ್ನ ಹಾರೈಸಿ ಹೋಗ್ಬೇಕಂತ ಒಂದು ಸನ್ನಿವೇಶದ. ಹಾಗಾಗಿ ಪೂಜ್ಯ ಅಪ್ಪಾಜಿಯವರ ಅಪ್ಪಣೆ ಮಾಡಿ ಹೋಗ್ಯಾರ. ನೀವಾದ್ರೂ ಕೂಡ ಪ್ರಸಾದ ಮಾಡ್ಕೊಂಡು ಮುಂದಿನ ಕಾರ್ಯಕ್ರಮ ಕಡೆ ಆಗೋಣ.
ಮುತ್ಯಾರೆಲ್ಲಾರ
ಇದಕ್ಕೆ ಹೋಗ್ಯಾರ ತವ್ರ ಮನೆ ಬಸವಂತರಾಯರ ಮನೆಗೆ ಹೋಗಿ ಗಣ್ಯಾರಕ್ಕೆ ಹೋಗಿ ಹೊಳ್ಳಿ ಬರ್ತಾರೆ.
ನೋಡಿ ಫ್ರೆಂಡ್ಸ, ನಾವು ನಮ್ಮ ಅಣ್ಣನ ತೋಟದಿಂದ ನಾನು, ನಮ್ಮ ವೈನಿ ಹಾಗೂ ನಮ್ಮ ದೊಡ್ಡಮ್ಮ ಬಂದೀವ್ರಿ. ನಮ್ಮ ತೋಟದಿಂದ ನಮ್ಮ ಮಾಮಾರಿಬ್ಬರೇ ಕಾಣಿಸ್ಲಾತ್ತಾರಿ, ನಮ್ಮ ಅತ್ತಿಗಳು ಬಂದಿಲ್ರಿ. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ರಿ, ಊರಾಗಿದ್ರತ್ರಿ ನಮ್ಮ ಮಾಮಾರು ಈ ಕಡೆದೇ ಬಂದಾರ. ನೋಡೋಣ್ರಿ ಇವತ್ತ ಬೋರ್ಗಿ ಮುತ್ಯರ ಪ್ರಸಾದ ಏನೇನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ಇಲ್ಲಿ ಕಾಣಿಸ್ತಿರೋರೆಲ್ಲ ಬಂದಂಥ ಜನರೇ ರೀ ಫ್ರೆಂಡ್ಸ್. ಅಂದ್ರೆ ಶ್ರೀಗಳ ಜೊತೆ ಪಾದಯಾತ್ರೆ ಮಾಡಿಕೊಂಡಂಥ ಮಾಡಿಕೊಂಡು ಬಂದಂಥ ಜನರು ಫ್ರೆಂಡ್ಸ ಇವರು. ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ನಮ್ಮೂರನ್ ಜನ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಅದಾರೆ. ಯಾಕಂದ್ರೆ ಇದು ಗುಡಿ ಕೂಡ ಊರು ಹೊರಗೆ ಅದ ರೀ. ಅಂದ್ರೆ ನಮ್ಮೂರಲ್ಲಿ ಏಯ್ಟಿ ಪರ್ಸೆಂಟ್ ಜನ ತೋಟದ ಮನೆಯಲ್ಲಿ ಇರೋದು. ಅದ್ರ ಸಲುವಾಗಿ ನಮ್ಮೂರನ್ ಜನಕ್ಕೆ ಅಷ್ಟು ಊರಂದು ಯಾವುದೇ ಕಾರ್ಯಕ್ರಮ ಆಗಲಿ ಏನರ ಹಮ್ಮಿಕೊಂಡ್ರೆ ಜಲ್ದಿ ಗೊತ್ತಾಗಂಗಿಲ್ಲ ರೀ. ಯಾಕಂದ್ರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿರೋ ಕಾರ್ಯಕ್ರಮಗಳು ಯಾವ ಗೊತ್ತಾಗಂಗಿಲ್ಲ. ಯಾಕಂದ್ರೆ ಅಡವಿಯಲ್ಲಿ ಇರೋದ್ರಿಂದ ಜನಕ್ಕೆ ಜಾಸ್ತಿ ದಿನ ಜನ ಬಂದಿಲ್ಲ ರೀ ಫ್ರೆಂಡ್ಸ. ನಮಗೂ ಕೂಡ ಆಮೇಲೆ ಲೇಟಾಗಿ ಗೊತ್ತಾಯಿತು. ಮಧ್ಯಾಹ್ನ ನಮಗೂ ಕೂಡ ಗೊತ್ತಾಗಿರ್ಲಿಲ್ಲ ರೀ. ಈಗ ಗೊತ್ತಾಯಿತು, ಬಂದು ಶ್ರೀಗಳು ಸಿಗ್ತಾರಂತ ಹೇಳಿ ಬಂದೇವ್ರಿ. ಆದ್ರೆ ಶ್ರೀಗಳು ಇಲ್ಲಿ ಯಾರೋ ಮನೆಗೆ ಹೋಗ್ಯಾರ, ಮತ್ತು ಗಣ್ಯಾರ್ಗೆ ಹೋಗಿ ಮತ್ತು ನೈಟ್ ಸ್ಟೇ ಮಾಡ್ಲಕ್ಕೆ ಇಲ್ಲೇ ಬರ್ತಾರೆ. ಹಾಗೆ ಬೆಳಗ್ಗೆ ನಸುಕ್ನ್ಯಾಗ ಬರ್ರಿ ಅಂದ್ರೆ ಸಿಗ್ತಾರಂತ ಹೇಳ್ಯಾರಿ. ನಮಗೂ ಕೂಡ ನಾವು ನಸುಕ್ನ್ಯಾಗ ಬರೋ ಪ್ಲ್ಯಾನ್ ಇದೆ ರೀ ಫ್ರೆಂಡ್ಸ ನಾಳೆ ಕೂಡ. ನೋಡಿರಿ, ಬಂದ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ರಿ ಫ್ರೆಂಡ್ಸ. ನಾವು ಕೂಡ ಪ್ರಸಾದ ಇಲ್ಲ, ಎಲ್ಲರೂ ಕೂಡ ಇಲ್ಲ ಅವ್ರ ಜೊತೆನೇ ಪ್ರಸಾದ ಮಾಡಿರಿ ನೀವು ಕೂಡ ಅಂತ ಹೇಳಿದ್ರು. ನಾವು ಕೂಡ ಪ್ರಸಾದ ಮಾಡ್ಬೇಕಂತೇಳಿ ಪ್ರಸಾದ ಕುಳಿತಿದ್ದೇವೆ ನೋಡಿರಿ ಫ್ರೆಂಡ್ಸ. ನೋಡಿರಿ, ಅಪ್ಪವ್ರ ದರ್ಶನ ಸಿಗಲಿಲ್ಲ, ಆದರೂ ಕೂಡ ಅಪ್ಪವ್ರ ಹೆಸರಲ್ಲಿ ಮಾಡಿರೋ ಪ್ರಸಾದನ ಸೇವಿಸಿ ಈಗ ಮತ್ತು ರಿಟರ್ನ್ ಆಗಿ ತೋಟಕ್ಕೆ ಬಂದೇವ್ರಿ. ಮತ್ತು ಬೆಳಗ್ಗೆ ಹೋಗೋ ಪ್ಲ್ಯಾನ್ ಇದೆ ರೀ ಫ್ರೆಂಡ್ಸ. ನೆಕ್ಸ್ಟ್ ಡೇ ಹೋಗ್ತಾ ಇದೀವಿ ರೀ ಬೋರ್ಗಿ ಶ್ರೀಗಳ ಆಶೀರ್ವಾದ ಪಡ್ಕೋಬೇಕಂತೇಳಿ. ನಾವು ಕೂಡ ಅರ್ಜೆಂಟ್, ಎಷ್ಟೇ ಅರ್ಜೆಂಟ್ ಮಾಡೋದು ಕೂಡ ಒಂದು ಸ್ವಲ್ಪ ಲೇಟೇ ಆಯಿತು. ಆದರೆ ಶ್ರೀಗಳು ನಮ್ಮೂರಿಗೆ ಗೊಲ್ಲಾಳೇಶ್ವರ ಗುಡಿಯಿಂದ ಮತ್ತೆ ಪಾದಯಾತ್ರೆಯಲ್ಲಿ ಹೊಂಟಿದ್ದರು. ಅದ್ರ ಸಲುವಾಗಿ ನಾವು ಕೂಡ ಅವರ ಭೇಟಿ ಆಗಬೇಕು, ಅವರ ಆಶೀರ್ವಾದ ಪಡ್ಕೋಬೇಕಂತೇಳಿ ಎಷ್ಟೋ ಜನಕ್ಕೆ ನೋಡ್ರಿ ಎಲ್ಲ ಜನ ಪಾದಯಾತ್ರೆ ಮುಖಾಂತರ ಗಣಿಹಾರಕ್ಕೆ ಹೋಗ್ತಾ ಇದ್ದಾರೆ. ಗಣಿಹಾರಕ್ಕೆ ಯಾಕಂದ್ರೆ ಬೋರ್ಗಿ ಶ್ರೀಗಳ ತಂದೆಯವರು ಗಣಿಹಾರದೊಳಗೆ ಲಿಂಗೈಕ್ಯರಾಗ್ಯಾರಂತ್ರಿ. ಅದ್ರ ಸಲುವಾಗಿ ಅವ್ರದ್ದು ಇವತ್ತು ಪ್ರಥಮ ಪುಣ್ಯ ಪುಣ್ಯ ಸ್ಮರಣೆ ಅದ. ಅದ್ರ ಸಲುವಾಗಿ ಎಲ್ಲರೂ ಕೂಡ ಬೋರ್ಗಿ ಶ್ರೀಗಳ ಭಕ್ತಾದಿಗಳು ಎಲ್ಲರೂ ಕೂಡ ಪಾದಯಾತ್ರೆ ಮುಖಾಂತರ ಬೋರ್ಗಿಯಿಂದ ಗಣಿಹಾರವರೆಗೆ ಪಾದಯಾತ್ರೆ ಮುಖಾಂತರ ಹೋಗ್ತಾ ಇದ್ದಾರೆ ಫ್ರೆಂಡ್ಸ.
ನಾವು ಕೂಡ ಬೋರ್ಗಿ ಶ್ರೀಗಳಿಗೆ ನೋಡಿ ಕಮ್ಮಿ ಅಂದರೂ ಎಂಟು ವರ್ಷ ಆಯಿತು. ನಮ್ಮ ಮನೆಯಲ್ಲಿ ನಮ್ಮ ತಮ್ಮಂದಿರ ಮದುವೆ ಟೈಮಲ್ಲಿ ಬೋರ್ಗಿ ಶ್ರೀಗಳಿಗೆ ನಮ್ಮ ದೊಡ್ಡಪ್ಪ ಅವರು ತುಲಾಭಾರ ಮಾಡಿದ್ದಾರೆ. ಆ ಟೈಮಲ್ಲಿ ಬೋರ್ಗಿ ಶ್ರೀಗಳ ಆಶೀರ್ವಾದ ಪಡೆದುಕೊಂಡಿದ್ದು. ಇವತ್ತು ಬೋರ್ಗಿ ಶ್ರೀಗಳು ನಮ್ಮೂರಿಗೆ ಬರ್ತಾರಂತ ಅಂದ್ಕೂಡಲೇ ನಾನು ಇಲ್ಲ ಇಲ್ಲಿ ಆದರೂ ಒಮ್ಮೆ ಮತ್ತೆ ಭೇಟಿ ಆಗಬೇಕು ಅಪ್ಪವ್ರಿಗೆ ಅಂಥೇಳಿ ನಾವು ಕೂಡ ಹೊರಟಿವಿ ನೋಡಿರಿ ಫ್ರೆಂಡ್ಸ್. ಎಲ್ಲ ಜನ ಪಾದಯಾತ್ರೆ ಮುಖಾಂತರ ಗಣಿಯಾರ್ಗೆ ಹೋಗ್ತಾರೆ. ಈಗ ಕೊನೆಗೂ ಅಪ್ಪವರು ದರ್ಶನ ನಮ್ಗೆ ಸಿಕ್ತ್ರಿ ಫ್ರೆಂಡ್ಸ. ಅಪ್ಪವ್ರ ದರ್ಶನ ಮಾಡ್ಬೇಕಂತೇಳಿ ನಾವು ಕೂಡ ಗಾಡಿ ಮುಖಾಂತರ ಅಪ್ಪವ್ರಿಗೆ ಬಂದು ಭೇಟಿ ಆದೆವು. ಅಪ್ಪವ್ರಿಗೆ ಹಿಂಗ್ರಿ ಮುತ್ಯರು ನಾನು ಬಿಂದ್ರಾಯಗೌಡ್ರ ತಮ್ಮನ ಮಗಳ್ರಿ ಅಂದಾಗ ಅವರು ಕೂಡ ಖುಷಿಯಾಗಿ ಇಲ್ಲೇ ಕೊಟ್ರೇನಮ್ಮ ನಿನಗಂತೇಳಿ ವಿಚಾರಿಸಿ ಬನ್ನಿಯಮ್ಮ ಜಾತ್ರೆಗೆ ಅಂತೇಳಿ ಗುರುಗಳ ಮಾತುಗಳನ್ನು ಕೇಳಿ ತುಂಬಾ ಖುಷಿಯಾಯಿತು ಫ್ರೆಂಡ್ಸ್. ಮೊದಲೇ ಹೇಳಿದ್ದೆ ನಾನು ಯಾವ ದೇಶದಿಂದ ನನ್ನ ವಿಡಿಯೋನ ನೋಡ್ತಾರಂತೇಳಿ. ಜರ್ಮನಿ ದೇಶದಿಂದ ಒಬ್ಬರು ಸಿಸ್ಟರ್ ಕೂಡ ನನ್ನ ವಿಡಿಯೋನ ಡೈಲಿ ನೋಡ್ತಾರೆ, ಹಾಗೆ ಕಮೆಂಟ್ ಕೂಡ ಹಾಕ್ತಾರೆ. ಅವರು ನನ್ನ ಸಬ್ಸ್ಕ್ರೈಬರ್ ಕೂಡ. ನನ್ನ ಮೊದಲನೇ ವಿಡಿಯೋನಿಂದ ಅವರು ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ, ನನ್ನ ವಿಡಿಯೋಕ್ಕೆ ಕಮೆಂಟ್ ಹಾಕ್ತಾ ಇದ್ದಾರೆ. ನಾನು ಕೂಡ ಡೈಲಿ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ಗೀತಾ ಸಿಸ್ಟರ್ ಗೀತಾ ಪಾಟೀಲ್ ಅನ್ನೋರು ವಿಡಿಯೋಕ್ಕೆ ಕಮೆಂಟ್ ಹಾಕ್ಯಾರೇನಿಲ್ಲ ಅಂತ ಅದನ್ನೇ ಚೆಕ್ ಮಾಡ್ತಿರ್ತೀನಿ ನಾನು. ಯಾಕಂದ್ರೆ ಅವರು ತಪ್ಪದೇನೆ ನನ್ನ ವಿಡಿಯೋನ ನೋಡ್ತಿರ್ತಾರೆ. ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ. ಕರ್ನಾಟಕ ಅಲ್ಲ, ಮಹಾರಾಷ್ಟ್ರ ಅಲ್ಲ, ಬೇರೆ ಕಂಟ್ರಿಯಿಂದ ನನ್ನ ವಿಡಿಯೋಗಳನ್ನು ನೋಡ್ತಾರಂದ್ರೆ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ. ಈ ವಿಷಯನ ಭಾಳಷ್ಟು ದಿನಗಳಾಗಿತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಆದರೆ ಅದಕ್ಕೂ ಕೂಡ ಟೈಮ್ ಕೂಡಿ ಬರ್ಬೇಕು ನೋಡ್ರಿ. ಇವತ್ತು ಬೋರ್ಗಿ ಶ್ರೀಗಳ ಭೇಟಿಯಾದ ಸಂದರ್ಭದಲ್ಲಿ ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ, ಈ ಅನಿಸಿಕೆನ ಶೇರ್ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್.